Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನಮ್ಮ ಜೀವನದಲ್ಲಿ ಅತೀತ ಕಷ್ಟಗಳನ್ನು ಹೊಂದಿರುವಂಥ ಕಠೋರ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ. ನಮ್ಮ ಜೀವನದಲ್ಲಿ ಯಾವಾಗಲೂ ಅಷ್ಟೇ ಕಣ್ಣೀರಾಗ್ತಾಯಿದ್ದೀವಿ. ನಮಗೆಲ್ಲರೂ ತೊಂದರೆ ಕೊಡುವಂಥವರೇ. ನಾವು ಏನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಅದರಲ್ಲಿ ಲಾಸ್ ಆಗ್ತಾಯಿದೆ. ಸಾಲ ನಾವು ಮಾಡ್ಕೊಂಡು ಬಿಟ್ಟಿದ್ದೀವಿ, ಸಾಲ ತೀರಿಸ್ಬೇಕು ಅಂತ ಎಷ್ಟೋ ಪ್ರಯತ್ನ ಪಡ್ತಾಯಿದ್ದೀವಿ. ಕೆಲವೊಬ್ಬರಿಗೆ ಸುಮಾರು ಜನ ನಾವು ನೋಡಿರ್ತೀವಿ ಸ್ನೇಹಿತರೆ, ಕಷ್ಟಪಟ್ಟು ಸಾಲವನ್ನು ತೀರಿಸಿರ್ತಾರೆ, ಆದರೆ ಮತ್ತೆ ಅದರ ಅವಶ್ಯಕತೆ ಬಂದು ಬೀಳುತ್ತೆ. ಏನೇ ಮಾಡಿದ್ರೂ ಇನ್ನು ಸಾಲದ ಸಹವಾಸಕ್ಕೆ ಹೋಗ್ಬಾರ್ದಪ್ಪ, ನಾವು ನೆಮ್ಮದಿಯಿಂದ ಇದ್ದರೆ ಸಾಕು ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಆ ಅವಶ್ಯಕತೆ ಮತ್ತೆ ಮತ್ತೆ ಬಂದು ಬೀಳುತ್ತೆ. ಅದು ಯಾವುದೋ ಒಂದು ರೂಪದಲ್ಲಿ ದುಡ್ಡು ತುಂಬ ಅರ್ಜೆಂಟಾಗಿ ಬೇಕು ನಮಗೆ ಅಂತ ನಾವು ಅಂದ್ಕೊಳ್ಳುವಾಗಲೇ ಸಾಲ ಮಾಡಿಕೊಳ್ಳೇಬೇಕು, ಬೇರೆ ದಾರಿ ಇಲ್ಲ ಅಂತಂದ್ಬಿಟ್ಟು ಈ ರೀತಿಯ ಕಷ್ಟಗಳು ರಿಪೀಟ್ ಆಗ್ತಾಯಿದ್ರೆ ನಿಜವಾಗ್ಲೂ ಈ ಪರಿಹಾರ ಮಾತ್ರ ನಿಂತ ಜಾಗದಲ್ಲೇ ನಿಮಗೆ ಒಂದು ಪರಿಹಾರವನ್ನು ಕೊಡುವಂಥ ವೆರಿ ಪವರ್ಫುಲ್ ರೆಮಿಡಿ ಅಂತ ಹೇಳ್ಬಹುದು. ಈ ರೆಮಿಡಿಯನ್ನು ನಿಜವಾಗ್ಲೂ ಕೆಲವೊಂದು ದಿನಗಳಲ್ಲಿ ಮಾಡಿಕೊಂಡಾಗ ಅದರ ಶಕ್ತಿ ಅನ್ನೋದು ಇನ್ನೂ ಜಾಸ್ತಿ ಆಗುತ್ತೆ. ಯಾಕಂದರೆ ಈ ಬಿಳಿ ಸಾಸಿವೆ ಅನ್ನೋದು ನಿಮಿಷಗಳಲ್ಲೇ ಕೆಟ್ಟ ದೃಷ್ಟಿಯನ್ನು ಎಳೆದು ಬಿಸಾಕುತ್ತೆ. ಹಾಗೂ ನಮ್ಮ ಮೇಲೆ ಯಾರಿಗೆ ಕೆಟ್ಟ ದೃಷ್ಟಿ ಬಿದ್ದಿರುತ್ತೋ ನೀವು ನೋಡಬಹುದು ಸ್ನೇಹಿತರೆ. ನಾವೊಂದು ಮದುವೆ ಸಮಾರಂಭ ಆಗಿರಬಹುದು, ಅಥವಾ ಮನೆ ಇನಾಗ್ರೇಷನ್ ಆಗಿರಬಹುದು, ಅಥವಾ ನಿಮ್ಮ ಮನೆಗೇ ಯಾರನ್ನಾದರೂ ನೀವು ನಿಮ್ಮ ನೆಂಟರು, ಸಂಬಂಧಿಕರು ಅಥವಾ ಫ್ರೆಂಡ್ಸು ಯಾರನ್ನೋ ಒಬ್ಬರನ್ನ ಕರೆದಿರ್ತೀರ. ಒಂದು ಹಬ್ಬ ಹರಿದಿನಗಳು ಈ ಥರ ಹುಟ್ಟು ಹಬ್ಬ ಆಗ ಎಲ್ಲ ಕೂಡ ನಾವು ಚೆನ್ನಾಗಿರ್ತೀವೋ ಬಿಡ್ತೀವೋ ಕಷ್ಟಪಟ್ಕೊಂಡು ಬದುಕ್ತಾ ಇರ್ತೀವಿ. ಆದರೆ ಅವ್ರ ಮುಂದೆ ಎಲ್ಲ ತೋರಿಸ್ಕೊಳ್ಬಾರ್ದು ಅಂತಂದ್ಬಿಟ್ಟು ನಾವು ಚೆನ್ನಾಗೇ ಇರ್ತೀವಿ. ಅದನ್ನು ನೋಡಿಬಿಟ್ಟು ಇವ್ರು ಎಷ್ಟು ಚೆನ್ನಾಗಿದ್ದಾರೆ, ನಮಗಿಂತನೂ ಕಡಿಮೆ ಸಂಬಳ ದುಡಿತಾ ಇದ್ದಾರೆ, ನಮಗಿಂತ ಕಡಿಮೆ ಇದ್ದಾರೆ, ಆದರೂ ಕೂಡ ಸ್ಟೇಟಸಲ್ಲಿ ಈ ಥರ ನಮಗಿಂತ ಹೆಂಗೆ ಮುಂದೆ ಬಂದರು ಅಂತಂದ್ಬಿಟ್ಟು ಏನಾದರೂ ಅವ್ರ ಮನಸ್ಸಲ್ಲೇ ಅಂದ್ಕೊಂಡ್ಬಿಟ್ರೆ ಸಾಕು, ನಮಗೆ ಚೆನ್ನಾಗಿದ್ದೀವಿ ಅಂತ ನಾವು ಅಂದ್ಕೊಂಡ್ರೆ ಜಗಳಗಳು ಜಾಸ್ತಿ ಆಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಮತ್ತು ಮೈಗೆ ಹುಷಾರಿರೋದಿಲ್ಲ, ದುಡ್ಡು ಪದೇ ಪದೇ ಸಾಲ ಮಾಡಿಕೊಳ್ಳುವ ಪರಿಸ್ಥಿತಿ ಬರುತ್ತೆ, ಅಥವಾ ದುಡ್ಡಿನ ಅವಶ್ಯಕತೆ ಬೇರೆ ರೂಪದಲ್ಲೂ ಕೂಡ ಜಾಸ್ತಿ ಆಗುತ್ತೆ. ಇದನ್ನು ನೀವು ಅಬ್ಸರ್ವ್ ಮಾಡಿರಬಹುದು ಸ್ನೇಹಿತರೆ. ಅಷ್ಟು ಕೆಟ್ಟ ದೃಷ್ಟಿ ಮನುಷ್ಯನದು. ಅದಕ್ಕೋಸ್ಕರನೇ ನಾವು ಏನೇ ತಗೊಂಡ್ರು, ಏನೇ ಮಾಡಬೇಕು ಅಂದ್ಕೊಂಡ್ರು ಮೊದಲು ನಾವೇನಾದರೂ ಮಾಡಬೇಕು ನಮ್ಮ ಲೈಫಲ್ಲಿ ಅಂತಂದ್ಬಿಟ್ಟು ನಾವೊಂದೇನು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ನೋಡಿ, ಅದನ್ನು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತಗೊಂಡ ಮೇಲೆ ಬೇಕಾದರೆ ಹೇಳ್ಕೊಳ್ಬಹುದು.
ಆವಾಗೂ ಕೂಡ ಸ್ವಲ್ಪ ಕಷ್ಟನೇ. ಆದರೆ ನಾವು ಮಾಡೋದಕ್ಕೆ ಮುಂಚೆನೇ ಏನಾದರೂ ಶೇರ್ ಮಾಡ್ಕೊಂಡು ಬಿಟ್ಟರೆ ಮಾತ್ರ ಆ ಕೆಲಸಗಳು ಸರಿಯಾಗಿ ಆಗೋದಿಲ್ಲ. ಏನಾದರೂ ಅವರು ನಮ್ಮ ಬಗ್ಗೆ ಅಸೂಯೆ ಪಟ್ಕೊಂಡು ಅವ್ರಿಗೆ ಆಗಬಾರ್ದು ಅಂತ ಅಂದ್ಕೊಂಡ್ರೆ ಸಾಕು, ಆ ಥರ ಆಗುತ್ತೆ. ಆ ಜೀವನದಲ್ಲಿ ನಾವು ಅಭಿವೃದ್ಧಿ ಆಗ್ತಾಯಿಲ್ಲ, ನಿಂತ ನೀರಾಗ್ಬಿಟ್ಟಿದ್ದೀವಿ. ಒಂದು 10 ವರ್ಷದಿಂದ ನೋಡ್ತಾ ಇದ್ದೀವಿ, ನಾವು ಇರೋ ಥರನೇ ಇದ್ದೀವಿ. ನಮ್ಮ ಜೊತೆ ಇರುವಂಥವರು ತುಂಬ ಮುಂದೆ ಹೋಗ್ತಾ ಇದ್ದಾರೆ. ಹೆಂಗೆ ಇದು ಸಾಧ್ಯ ಅಂತ ನಮಗೊಂದೊಂದು ಸಾರಿ ಅನಿಸುತ್ತೆ ನೋಡಿ. ಬಾಡಿಗೆ ಮನೆಯಲ್ಲೇ ಇದ್ದೀವಿ, ಸ್ವಂತ ಮನೆ ಅನ್ನೋದಿಲ್ಲ. ಸ್ಯಾಲ್ರಿ ತುಂಬ ಚೆನ್ನಾಗಿ ಬರುತ್ತೆ, ಲೈಫ್ ಲೀಡ್ ಮಾಡೋದಕ್ಕೆ ನಮಗೆ ಇದಕ್ಕಿಂತ ಬೆಸ್ಟು ಇದಿಲ್ಲ. ಆದರೂ ಕೂಡ ಯಾಕೋ ನಾವು ಈ ಥರನೇ ಇದ್ದೀವಿ ಅಂತ ಎಷ್ಟೋ ಸವಾಲುಗಳನ್ನು ಎದುರಿಸ್ಕೊಂಡು ಬರ್ತಾ ಇರ್ತೀವಿ. ಆದರೂ ಕೂಡ ಅದಾಗೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ಇದನ್ನು ಮಾಡ್ಕೊಂಡು ನೋಡಿ ನಮಗೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂದರೆ, ಪ್ರತಿಯೊಂದು ಕೂಡ ನಮಗೆ ಹಣದ ಅವಶ್ಯಕತೆ ಇದೆ ಅಥವಾ ಆರೋಗ್ಯ ಸಮಸ್ಯೆ ಇದೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ಲ, ಸುಖ ಸುಮ್ಮನೆ ಜಗಳ ಕಿರಿಕಿರಿ ಆಗ್ತಾ ಇರುತ್ತೆ. ನಾವೊಂದು ಮಾತಾಡಿದ್ರೆ ನಮ್ಮ ಎದುರುಗಡೆ ಇರುವಂಥವರು ಒಂದು 10 ಮಾತು ಮಾತಾಡ್ತಾರೆ, ಅದು ಇನ್ನಷ್ಟು ಜಾಸ್ತಿ ಆಗಿಬಿಡುತ್ತೆ. ಅಂಥ ಸಂದರ್ಭಗಳಲ್ಲಿ ಇದನ್ನು ರಾತ್ರಿ ಸಮಯದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ನೀವೇನಾದರೂ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಹಾಗೂ ಮಂಗಳವಾರ ಶುಕ್ರವಾರದ ರಾತ್ರಿಗಳಲ್ಲೇನಾದರೂ ಇದನ್ನು ಮಾಡ್ಕೊಂಡ್ಬಿಟ್ರೆ ಮಾತ್ರ ನೋಡಿ ನಿಮಗೆ ಎಷ್ಟು ಶಕ್ತಿ ಅನ್ನೋದು ಬರುತ್ತೆ, ಎಷ್ಟು ಪಾಸಿಟಿವ್ ವೈಬ್ಸ್ ಅನ್ನೋದು ನಿಮ್ಮ ಮನೆಯಲ್ಲಿ ಇರುತ್ತೆ. ನಿಮಗೊಂದು ಸಕಾರಾತ್ಮಕ ಆಲೋಚನೆಗಳು ಅನ್ನೋದು ಸೃಷ್ಟಿಯಾಗುತ್ತೆ, ಧನಾಕರ್ಷಣೆ ಆಗುತ್ತೆ, ಜನಾಕರ್ಷಣೆ ಆಗುತ್ತೆ. ಮನೆಯಲ್ಲಿ ನಮಗೆ ದುಡ್ಡು ನಿಲ್ತಾ ಇಲ್ಲ, 1 ರೂಪಾಯಿ ಕೂಡ ಸರಿಯಾಗಿ ನಿಲ್ತಾ ಇಲ್ಲ, ಮತ್ತೆ ನಾವು ಸಾಲ ಮಾಡಬೇಕು ಸಾಲ ಮಾಡಬೇಕು ಈ ಥರ ಎಲ್ಲ ಅನಿಸ್ತಾ ಇರುತ್ತಲ್ವ. ಬಿಳಿ ಸಾಸಿವೆಯನ್ನು ತಗೊಳ್ಳಿ, ಚೆನ್ನಾಗಿ ಒಂದು ಇಡಿಯಷ್ಟು ತಗೊಳ್ಳಿ. ಬಿಳಿ ಸಾಸಿವೆಗೆ ನಿಂತ ಜಾಗದಲ್ಲೇ ಒಂದು ನಮ್ಗೆ ವರನೇ ಸಿಕ್ತು ಅನ್ನೋ ಥರ ಈ ರೆಮಿಡಿ. ಬೆಳ್ಳುಳ್ಳಿ ಎಸಳನ್ನು 2 ತಗೊಳ್ಬೇಕು. ನಮಗೆ ಯಾವಾಗಲೂ ಅಷ್ಟೇ ನಕಾರಾತ್ಮಕ ಒಂದು ಶಕ್ತಿಗಳು ಜಾಸ್ತಿ ಆದಾಗ ಅದು ಕೆಟ್ಟದ್ದೇ ಆಗ್ತಾ ಇರುತ್ತೆ, ಒಳ್ಳೆಯದು ಆಗೋದಕ್ಕೆ ಬಿಡೋದಿಲ್ಲ. ಮೊದಲು ಇದಕ್ಕೆ ನಾವು ಹುಡ್ಕೊಳ್ಬೇಕಾಗಿರುವಂಥದ್ದು ಈ ಥರ ರೆಮಿಡಿಗಳನ್ನು, ಆಗ ಮಾತ್ರ ಸಾಧ್ಯ. ಬಿಳಿ ಸಾಸಿವೆಯನ್ನು ತಗೊಳ್ತೀರಾ, 2 ಬೆಳ್ಳುಳ್ಳಿ ಎಸಳನ್ನು ತಗೊಳ್ತೀರಾ, ಸೀದಾ ನಿಮ್ಮ ಮನೆಯ ಹೊರಗೆ ಬಂದುಬಿಡಬೇಕು. ಮನೆಯ ಒಳಗಡೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಇದನ್ನು ನಿಮ್ಮ ಮನೆಗೂ ದೃಷ್ಟಿಯಾಗಿದ್ದರು, ನಿಮ್ಮ ಮನೆಯಲ್ಲಿ ಇರುವಂಥ ಸದಸ್ಯರಿಗೂ ಕೂಡ ಎಲ್ರಿಗೂ ಸೇರಿಸಿ ಕೂಡ ಇದು ಒಂಥರ ಅಪ್ಲೈ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಪಾಸಿಟಿವ್ ಆಗಿ ಮನೆಯ ಹೊರಗೆ ಬಂದುಬಿಟ್ಟು ನಿಮಗೆ ಯಾವ ರೀತಿಯ ಸಮಸ್ಯೆಗಳು ಕಾಡ್ತಾ ಇದೆ, ನಿದ್ದೆ ಕೆಡಿಸ್ಬಿಟ್ಟಿದೆ, ನಮಗೆ ನೆಮ್ಮದಿ ಅನ್ನೋದು ಇಲ್ಲ ಅಂತ ಅಂದ್ಕೊಳ್ತೀವಿ ನೋಡಿ, ಅದನ್ನೆಲ್ಲ ಮನಸ್ಸಲ್ಲಿ ಅಂದುಕೊಳ್ತಾ ಇದನ್ನು ಮುಷ್ಟಿ ಹಿಡಿದುಬಿಟ್ಟು ಈ ಎರಡನ್ನು ನೀವು ಕೈಯಲ್ಲಿಟ್ಕೊಂಡು ಕೇಳ್ಕೊಳ್ಬೇಕು ಇರುವ ಸಮಸ್ಯೆಗಳನ್ನೆಲ್ಲ. ಆಮೇಲೆ ಸೀದಾ ಅದನ್ನು ನೀವೊಂದು ಪೇಪರಲ್ಲಿ ಹಾಕಿದ್ದೆ ಅದು ಸುಡೋದಾದರೂ ಸುಡಬಹುದು. ಈ ಬೆಳ್ಳುಳ್ಳಿ ಅನ್ನೋದು ಸುಡೋದಿಲ್ಲ, ಒಂಥರ ಚಿಟಪಟ ಅನ್ನುತ್ತೆ. ಸಾಸಿವೆ ಚೆನ್ನಾಗಿ ಹುರಿದೋಗುತ್ತೆ, ತೊಂದರೆ ಇಲ್ಲ. ಆ ಥರ ಸುಡ್ತೀವಿ ಅಂದ್ರೂ ನೀವೊಂದಷ್ಟು ಕರ್ಪೂರನೋ ತುಪ್ಪನೋ ಏನಾದರೂ ಹಾಕ್ಬಿಟ್ಟು ಉರಿಸ್ಬಹುದು. ಇಲ್ಲ ನಾವು ಯಾರು ತುಳಿದೇ ಇರುವ ಜಾಗದಲ್ಲಿ ಬಿಸಾಕ್ತೀವಿ ಅಂತ ಹೇಳಿದ್ರೆ ಆರಾಮಾಗಿ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟಿದ್ದೆ ಆ ಮಣ್ಣೊಳಗಡೆ ಇದನ್ನು ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಡಬೇಕು. ಯಾಕಂದರೆ ನಿಮಗಿರುವ ಕಷ್ಟ ನಷ್ಟಗಳನ್ನೆಲ್ಲ ಕಳಿಸೋದಕ್ಕೆ ಮಾಡಿಕೊಳ್ಳುವ ಪರಿಹಾರ. ಇದನ್ನು ಮತ್ತೆ ಬೇರೆಯವ್ರ ಕೈಗೆ ಎತ್ಕೊಂಡು ಪಾಪ ಅವ್ರಿಗೇನೋ ಕಷ್ಟಗಳು ಬರೋದೆಲ್ಲ ಬೇಡ. ಅದಕ್ಕೋಸ್ಕರ ಇದನ್ನು ಹೇಳ್ತಾ ಇರುವಂಥದ್ದು. ರಾತ್ರಿ ಮಾಡ್ಕೊಳ್ಳಿ. ರಾತ್ರಿನೇ ಸೀದಾ ನೀವು ಕೈಯಲ್ಲಿಟ್ಕೊಂಡು ಇದನ್ನು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಸೀದಾ ಸ್ವಲ್ಪ ದೂರದಲ್ಲಿ ತಗೊಂಡೋಗಿದ್ದೆ ನೀವು ಇದನ್ನು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಬೇಕು, ಇಲ್ಲಾಂದರೆ ಸುಡಬೇಕು. ಇವೆರಡು ಮಾತ್ರ ಮಾಡಿ ಆಮೇಲೆ ಬಂದು ಕೈ ಕಾಲು ಮುಖ ತೊಳ್ಕೊಳ್ಬೇಕು. ಸೀದಾ ಮನೆ ಒಳಗಡೆ ಹೋಗಬೇಡಿ, ಮನೆಯ ಹೊರಗಡೆನೇ ನೀವು ಕೈ ಕಾಲು ಮುಖ ತೊಳ್ಕೊಂಡು ಒಳಗಡೆ ಬನ್ನಿ. ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ, ಇಷ್ಟೇ ಸುಲಭವಾಗಿ.